ಎಲ್ಲ ಮಿತ್ರ ಬಂಧುರಿಗೂ, ಕೇಳುತ್ತಿರುವ ಎಲ್ಲ ಸಹೋದರರಿಗೂ ನಮ್ಮ ಮೈಸೂರು ಜಿಲ್ಲಾ ಪೆಂಡಾಲ್ ಮಾಲೀಕರ ಸಂಘದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಅರುಣ್ ಸಾಹೇಬರು, ನಾವೆಲ್ಲರೂ ಮಾಡುವ ನಮಸ್ಕಾರಗಳು. ಈ ದಿನ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಮ್ಮ ಮೈಸೂರು ಜಿಲ್ಲಾ ಪೆಂಡಾಲ್ ಮಾಲೀಕರ ಸಂಘದ ವತಿಯಿಂದ ಎಲ್ಲಾ ಪೆಂಡಾಲ್ ಮಾಲೀಕರವರೆಗೂ ಸೇರಿಸಿ ನಮ್ಮ ಸಂಘದಲ್ಲಿ ಕೆಲವು ಮಾತುಕತೆ ಉಂಟಿತ್ತು, ಅದು ಮಾತನಾಡ್ತಿದ್ವಿ. ಇವತ್ತು ನಮ್ಮ ಸಂಘ ಮೈಸೂರು ಜಿಲ್ಲಾ ಪೆಂಡಾಲ್ ಮಾಲೀಕರ ಸಂಘ ಸುಮಾರು ಕೋವಿಡ್ ನಿಂದ ಮುಂಚೆ ನಾವು ಸಂಘಟನೆ ಮಾಡಿದ್ದು. ಹೆಚ್ಚು ಕಡಿಮೆ 5 ವರ್ಷದಿಂದ ನಾವು ಬಹಳ ಹೋರಾಡ್ತಿದ್ವಿ. ಈಗ ನಮಗೆ ಒಂದು ಒಳ್ಳೆ ಸುದ್ದಿ ನಮ್ಮ ಕರ್ನಾಟಕ ರಾಜ್ಯ ಸಂಘದ ವತಿಯಿಂದ ಸಿಕ್ಕಿದೆ. ಆದ್ರಿಂದ ಇವತ್ತು ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇದರಲ್ಲಿ ಹಿತಿನುಡಿ ಮಾತಾಡಿಕೊಂಡು, ವಚನಗಳು ಮಾತಾಡಿಕೊಂಡು, ಆಗು ಹೋಗು ಮಾತಾಡಿಕೊಂಡು ಒಂದಾಗಿ.
ಪರವಾಗಿ ಲಿಂಗಪ್ಪ ಎಂಬ ನಾನು ಮಾತನಾಡುತ್ತಿದ್ದೇನೆ. ಈ ಸಂಘದಿಂದ ಈಗ ನಮ್ಮ ಮಾಲೀಕರುಗಳಿಗೆ, ಎಷ್ಟು ಪೆಂಡಾಲ್ ಅಂಗಡಿ ಮಾಲೀಕರಿದ್ದಾರೆ, ಇವರೆಲ್ಲರಿಗೂ ಉಪಯೋಗ ಆಗೋ ಒಂದು ಅವಕಾಶ ಕರ್ನಾಟಕ ಸರ್ಕಾರದಿಂದ ಪ್ರತಿಯೊಬ್ಬರಿಗೂ ಆಗಿದೆ. ಹೀಗಾಗಿ ಯಾರ್ಯಾರು ಮೆಂಬರ್ಗಳಾಗಿದ್ದೀರಿ, ಅವರಷ್ಟೂ ಜನಕ್ಕೆ ಸರ್ಕಾರದ ವತಿಯಿಂದ ಅಂಬೇಡ್ಕರ್ ನಿಗಮ ಆ ಮಂಡಳಿಯಲ್ಲಿ ನಮ್ಮಗಳನ್ನೆಲ್ಲ ಸೇರಿಸಿದ್ದಾರೆ. ಆ ಸಂಘದ ಉಪಯೋಗ ಏನು ಅಂತಂದ್ರೆ, ಪ್ರತಿಯೊಬ್ರು ಯಾರ್ಯಾರು ಮೆಂಬರ್ ಆಗ್ತೀವಿ ಅವ್ರುಗಳಿಗೆ ಏನಾದ್ರೂ ಆಕ್ಸಿಡೆಂಟ್ ಆದ್ರೆ 1 ಲಕ್ಷ ರೂಪಾಯಿ, ಡೆತ್ ಆದ್ರೆ 10 ಲಕ್ಷದವರೆಗೂ ಅನುಕೂಲತೆ ಇದೆ. ಹೀಗಾಗಿ ಪ್ರತಿಯೊಬ್ರು ನಮ್ಮ ಸಂಘದ ಎಲ್ಲರೂ ಕೂಡ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರಿಗೂ ಅದನ್ನ ಮನವರಿಕೆ ಮಾಡಿಕೊಡೋ ಉದ್ದೇಶಕ್ಕೋಸ್ಕರನೇ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ.
ಹಾರೂನು ಅಬ್ದುಲ್ ರಹಮಾನ್ ಹೆಸರೇ ಹೇಳೋದು. ಈಗ ಸರ್ಕಾರದಿಂದ ಏನೇನ್ ಸವಲತ್ತು ಐತೆ, ನಾವು ಎಲ್ಲ ತಂದು ಇಲ್ಲಿ ಡಿಸ್ಟ್ರಿಕ್ಟ್ ಕೊಟ್ಟಿದ್ದೀವಿ ನಮ್ಮ ಜಿಲ್ಲೆಗೆ, ಮೈಸೂರು ಜಿಲ್ಲೆಗೆ. ನಾನು ಉಪಾಧ್ಯಕ್ಷ ಸ್ಟೇಟ್ಗೆ. ಈಗ ಏನೇನು ಸವಲತ್ತುಗಳೈತೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಅನುಕೂಲ ಪಟ್ಕೋಬೇಕು. ಸರ್ಕಾರದಿಂದ ಸವಲತ್ತು ಕೊಟ್ಟಿರೋದ್ರಿಂದ ನಾವೆಲ್ಲ ತಂದು ಕಷ್ಟಪಡ್ತಾ ಇದೀವಿ, ಕಷ್ಟಪಟ್ಟು ಎಲ್ಲ ಮಾಡಿದೀವಿ. ಇದು ಮುಂದಕ್ಕೆ ನಮ್ಮ ಅಂಗಡಿಯವರು ಏನೈತೆ ಎಲ್ಲ ಮುಂದಕ್ಕೆ ಬಂದು ಎಲ್ಲ ಸೇರಿ ಎಲ್ಲ ಒಗ್ಗಟ್ಟಾಗಿ ಏನೇನು ಸವಲತ್ತುಗಳೈತೆ ಅದೆಲ್ಲ ಬಳಸ್ಕೋಬೇಕು ದಯವಿಟ್ಟು.
जो ये शामियाना इंडस्ट्री है, जो टेंट हाउस वाले हैं, इनको एक कोई से भी गवर्नमेंट स्कीम में हमें एज ए बिजनेसमैन इंक्लूडेड नहीं कर रहे थे, तो हमें कंटिन्यूअस 10 इयर्स से हम लोग इसको पूछते थे गवर्नमेंट के पास। अब ये जो संतोष लाड है इंडस्ट्रियल मिनिस्टर, उन्होंने कर्नाटक सरकार कार्मिकರ इलाके में हम लोगों को लेकर हैं और इसका रजिस्ट्रेशन प्रोसेस स्टार्ट होकर है। तो इसके ताल्लुक से जितने हमारे मैसूर डिस्ट्रिक्ट टेंट ओनर्स एसोसिएशन में जो भी मेंबर्स हैं, वो सारे मेंबर्स आज मीटिंग में शामिल हुए थे और वो मीटिंग में कैसा उसको रजिस्ट्रेशन करना, उसके वास्ते क्या क्या डॉक्यूमेंट्स होना और उसके फायदे क्या हैं और आने वाले दिनों में हमारे जो एसोसिएशन है, ये एसोसिएशन में आने वाले दिनों में हर डिस्ट्रिक्ट में कमेटी मेंबर्स डीसी को, एमएसएमई डायरेक्टर्स को और स्मॉल स्केल इंडस्ट्रियल डायरेक्टर्स को, जो गवर्नमेंट के डायरेक्टर्स हैं, इन डायरेक्टर्स को शामिल जाकर हमारा मेमोरेंडम, हमारे जो भी इम्पोर्टेंट्स है, एस्पेक्ट्स हैं, वो एस्पेक्ट्स को हम लोग उनके पास रिक्वेस्ट करना बोल के ऑल कर्नाटका में जितने भी डिस्ट्रिक्ट्स हैं, हर डिस्ट्रिक्ट में अगले महीने से डीसी को और सारे डायरेक्टर्स को हम लोग हमारा अपील करने वाले हैं। और जुलाई में दावणगेरे में एक बहुत बड़ी एग्जीबिशन होने वाली है। सारे कर्नाटका के जितने भी डायरेक्टर्स हैं, जितने भी मेंबर्स हैं, जितने टेंट।